ಎಲ್ಲ ಚಿತ್ರಲೋಕ ವೀಕ್ಷಕರಿಗೆ ನನ್ನ ನಮಸ್ಕಾರ. ನಾನು ಮಧುಸೂದನ್ ರೆಡ್ಡಿ, ನಟ, ನಿರ್ಮಾಪಕ. ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much. ನನ್ನ ಈ ಕ್ಲೋಸ್ ಅಸೋಸಿಯೇಷನ್ ಇದ್ದಾಗಲೇ ನಾವು ಸ್ವಲ್ಪ ಈ ಫೈನಾನ್ಸ್ ಅದು ಇದರಲ್ಲೆಲ್ಲ ಇನ್ವಾಲ್ವ್ ಇದ್ದಿದ್ದರಿಂದ ಚಿನ್ನ ಅಂತ ಒಂದು ಪಿಕ್ಚರು ರವಿಚಂದ್ರನ್ ಹ್ಯಾಡ್ ಸ್ಟಾರ್ಟೆಡ್. ಅದು ಸ್ಟಾರ್ಟ್ ಆದಮೇಲೆ ಎಂತ ದುಬಾರೆ ಅಂತಲ್ಲ, ಅದು ಫಾರೆಸ್ಟು. ಆ ಫಾರೆಸ್ಟಲ್ಲಿ ಶೂಟಿಂಗು, ಚಿನ್ನ ಶೂಟಿಂಗ್ ಎಲ್ಲ ಆಗಿದೆ. ಶೂಟಿಂಗ್ ಆ ಪಿಕ್ಚರ್ ಏನೋ ತೊಂದರೆ ಆಗಿ, ಫೈನಾನ್ಷಿಯಲ್ ತೊಂದರೆ ಆಗಿ ಏನೋ ಆಗಿ ಅಲ್ಲೇ ಅಲ್ಲ, ಅಲ್ಲಿ ಒಂದು ಫಿಶ್ಗಳದೆಲ್ಲ ಫಿಶ್ ಒಳಗಡೆ ಏನೋ ಬಾಂಬ್ ಹಾಕ್ಬಿಟ್ರೆ ಅಂತ ಏನೋ ಆ್ಯಕ್ಷನ್ಸ್ ಏನೋ ತೆಗೆದು ಅಂತೇಳಿ ಸ್ಮೋಕ್ ಬಾಂಬ್ ಹಾಕಿದಾಗ ಫಿಶಸ್ ಎಲ್ಲ ಸತ್ತೋಗಿ ಕೇಸ್ ಆಗೋಗಿ ಅದು ತೊಂದರೆ ಆಗೋಗ್ಬಿಟ್ಟು ಶೂಟಿಂಗ್ ಅಲ್ಲಿ ನಿಂತೋಯ್ತು. ಅಲ್ಲಿ ನಿಂತೋಗಿದ್ದಕ್ಕೆ ಆ ಟೈಮಲ್ಲೇ ಪ್ರೊಡ್ಯೂಸರ್ಗೆ ಸಮ್ ಪ್ರಾಬ್ಲಮ್. ಚಿನ್ನ ಸ್ಟಾರ್ಟ್ ಮಾಡಿದವರು ಮಡ್ರಾಸ್ನವ್ರು ಪ್ರೊಡ್ಯೂಸರ್ಸು. ಪಿಕ್ಚರ್ ನಿಂತೋಯ್ತು. ನಿಂತೋಯ್ತು ಅಂದರೆ ಸ್ಟಾಪ್ ಆಯಿತು ಶೆಡ್ಯೂಲ್ ಆಗಿ. ಆ ಸ್ಟಾಪ್ ಆದಮೇಲೆ ಆ ಪಿಕ್ಚರ್ಗೂ ಸ್ವಲ್ಪ ತೊಂದರೆ ಹೆಂಗೆ ಅಂದರೆ, ಅದು ಬರಬೇಕಾದ್ರೆ ಏನೋ ಅಲ್ಲ, ಅಲ್ಲಿ ಶೂಟಿಂಗು ಅಲ್ಲೇ ಇದ್ದರು. ಅಲ್ಲೇ ಇದ್ದಾಗ ಪ್ರೊಡ್ಯೂಸರ್ ಮದ್ರಾಸಲ್ಲಿ ಇರ್ತಾ ಇದ್ದ. ಅಲ್ಲಿಂದ ಅವರು ಫೈನಾನ್ಸ್ ಸಪ್ಲೈ ಮಾಡೋಕ್ಕಾಗ್ದೇನೋ ಏನೋ ಅನ್ನೋದಾಗಿ unit had to stay there. ಅಲ್ಲಿ ದೇವರು ಏನು ಮಾಡಿ ಟೈಮ್ ಏನು ವೇಸ್ಟ್ ಮಾಡಬೇಕು, ಅಲ್ಲಿ ಇದ್ದಲ್ಲಿ ಯೂನಿಟಲ್ಲೆಲ್ಲ ಕ್ರಿಕೆಟ್ ಆಡ್ಕೊಂಡು ಗೋಲಿ ಆಡ್ಕೊಂಡು ಇರಬೇಕು. ಆ ಥರ ಪರಿಸ್ಥಿತಿ ಕ್ರಿಯೇಟ್ ಆಗಿಬಿಡುತ್ತೆ ಯೂನಿಟ್ಗೆ. They were there few days, I don't know how many days it is, but some days they were there. Then ultimately ಕೊನೆಗೆ ಅವ್ನು ಪ್ರೊಡ್ಯೂಸರ್ ಬರ್ಬೇಕಾದ್ರೆ ಅದನ್ನ ಕಾರೇ ಟಿಲ್ಟ್ ಆಗ್ಬಿಟ್ಟು ಏನೋ ಆಕ್ಸಿಡೆಂಟ್ ಆಗೋಗ್ಬಿಟ್ಟಿತ್ತು. ಹಾಗಾಗಿ it was stopped, the picture was stopped. So ಅದು ಯಾರೋ ಒಬ್ಬರು ಫೈನಾನ್ಸು ಇತ್ತು ಅದ್ರ ಮೇಲೆ. ನಮ್ಮವರು ಫೈನಾನ್ಸ್, ನಾವು ಅಸೋಸಿಯೇಟ್ ಜೊತೆಗಿದ್ದ ಚನ್ನಣ್ಣವರು ಅವರು ಫೈನಾನ್ಸನ್ನು ಕೊಟ್ಟಿದ್ದರು. ಹಾಗಾಗಿ ಆ ಪಿಕ್ಚರು ತೊಂದರೆಯಲ್ಲಿ ಸಿಗಾಕೊಂಡಿತ್ತು. ಒಂದು ಒಳ್ಳೆ ಒಳ್ಳೆ ಸಬ್ಜೆಕ್ಟು, ರವಿ ತುಂಬ ಇಂಟ್ರೆಸ್ಟಾಗಿ ಮಾಡಿದಂಥ ಸಬ್ಜೆಕ್ಟ್ ಅದು. ನಿಂತೋದಾಗ ನಾನು ತುಂಬ ಇನ್ವಾಲ್ವ್ ಆಗಿ ಅದರಲ್ಲಿ ಅವ್ರದ್ದು ನಮ್ಮ ಫೈನಾನ್ಸ್ ಕಡೆಯಿಂದ ಇವರು ಕೊಡೋ ದುಡ್ಡನ್ನ ಇದು ಮಾಡಿ ರವಿಗೆ ಹೇಳ್ಬಿಟ್ಟು, ರವಿ ಹೆಂಗಿದ್ರು ಮಾಡಿರೋದ್ರಿಂದ ನೀನೇ ಮಾಡ್ತಾ ಇರೋದ್ರಿಂದ you finish this picture ಅಂತೇಳಿ ರವಿಗೆ ಅದನ್ನೆಲ್ಲ ಶಿಫ್ಟ್ ಮಾಡಿ.
ದಿವಸ ಆದಮೇಲೆ ಪ್ರೊಡ್ಯೂಸರ್ ಚೇಂಜ್ ಆಗಿ
ಪ್ರೊಡ್ಯೂಸರ್ ಒಂದು ಮೇಜರ್ ಪಿಕ್ಚರ್ ಆಗೋಗಿತ್ತು. ಮೇಜರ್ ಅಂದರೆ ಒಂದೆರಡು ಅರ್ಧ ಅಂತೂ ಡೆಫಿನೆಟ್ ಆಗೋಗಿತ್ತೇನೋ, ಅಥವಾ ಇನ್ನೂ ಮುಕ್ಕಾಲಾಗಿತ್ತು ಗೊತ್ತಿಲ್ಲ ನನಗೆ, ಎಕ್ಸಾಕ್ಟ್ ಫುಟೇಜ್ ಗೊತ್ತಿಲ್ಲ. But it was major work ಆಗಿತ್ತು. ಆದ್ದರಿಂದ ರವಿಗೆ ಎಲ್ಲ ಕನ್ವಿನ್ಸ್ ಮಾಡಿ ನಾನು ನಮ್ಮ ಫೈನಾನ್ಸ್ ಇರೋದ್ರಿಂದ ನೀನು ರಿಲೀಸ್ ಟೈಮ್ ಕೊಡು ಅಂತೇಳಿ ಏನೋ ಅರೇಂಜ್ ಮಾಡಿಸಿ ರವಿ ಅಗೇನ್ ಟುಕ್ ಓವರ್. ಅಂಥವೆಲ್ಲ ತುಂಬ ಎಂಥ ರಿಸ್ಕ್ಗೆಲ್ಲ Ravi has helped. He took over, he finish the picture, release the picture. Release ಟೈಮ್ಗೆ ನಮ್ಮ ಇವ್ರದ್ದೆಲ್ಲ ಕ್ಲಿಯರ್ ಮಾಡಿ he did release the picture. ಅಷ್ಟೆಲ್ಲ ಮಾಡಿದ್ರು. ಹಾಂ, ದುಬಾರದು ಕೇಸ್ ಆಯಿತು, ಕೇಸಾಗಿ ಆಮೇಲೆ ಫೇಸ್ ಮಾಡಿ ತುಂಬ ಜನ ಕೋರ್ಟು ಗೇಟು ಓಡಾಡ್ತಾ ಇದ್ದಿದ್ದು ಅಲ್ಲಿವರೆಗೂ ಗೊತ್ತು ನನಗೆ. ಅದು ಎಂಡ್ ಆಮೇಲೆ ಏನದು ಗೊತ್ತಿಲ್ಲ ನನಗೆ. ಬಟ್ ಪೊಲೀಸ್ ಕೇಸ್ ಅಂತೂ ಆಗಿತ್ತು ಅದು. That was big news those days. ಪ್ರೆಸ್ಸಲ್ಲೆಲ್ಲರಿಗೂ ಒಂದು ಎಲ್ಲ ರೀಲ್ ರೀಲ್ ಬರೆದಿರೋದುಂಟು ಅದ್ರ ವಿಷಯ. ಹಂಗಾಗಿ ಅದು ಒಳ್ಳೆಯ ಸಬ್ಜೆಕ್ಟ್ ಇತ್ತು ಅದು. ಅಂದರೆ ವಾಸ್ ಸಬ್ಜೆಕ್ಟು, ಒಂದು ಫಸ್ಟ್ ಹಾಫ್ ಒಂಥರ, ಸೆಕೆಂಡ್ ಹಾಫ್ ಒಂಥರ, ಆ ಥರ ಒಂದು ಕತೆ ಅದು. ತುಂಬ ಕೆಲಸ ಮಾಡಿದ್ರು. Ravi taken lot of pain for that. Ravichandran did wonderful job those days. ಅವೆಲ್ಲನೂ ಮಾಡಿ, ಅದೇ ಹೇಳಿದ್ನಲ್ಲ, ಆ ಮನುಷ್ಯನ ಸಿನಿಮಾ ಅನ್ನೋದು 100%. ಒಂದು ಸಿನಿಮಾನ ಫುಲ್ ಎತ್ಕೊಂಡು ಹೋಗೋದಂದ್ರೆ ಇವತ್ತು ಓನ್ಲಿ ರವಿಚಂದ್ರನ್. ಅಲ್ಲ, ನನಗೆ ಚಿನ್ನದು ಏನಂದರೆ, ಚಿನ್ನದು ಇಂಟ್ರೆಸ್ಟ್ ಏನಿತ್ತಪ್ಪ ಅಂದರೆ, ಫೈನಾನ್ಸ್ ಮಾಡಿದವರಾಗಲಿ, the producer ಆಗಲಿ, they were in problems. And ರವಿಗೆ ಒಂದು ದೊಡ್ಡ ಪ್ರಾಜೆಕ್ಟ್, is dream project. See, every project he takes it so seriously. ಆದ್ದರಿಂದ ಒಂದು ಪ್ರಾಜೆಕ್ಟ್ ಫಿನಿಶ್ ಆಗಬೇಕಾಯ್ತು ಅನ್ನೋದಿತ್ತು. ಅದೆಲ್ಲ ಇದ್ದಿದ್ದಕ್ಕೆ ನಾನು ಸ್ವಲ್ಪ whatever I can do it, did it, and he accepted it and he successfully did it. ಹಂಗಾಗಿ ಆಯಿತು. ಪಾಪ ಇದೊಂದು ರಿಸ್ಕೇ, ರವಿಚಂದ್ರನ್ಗೂ ಅವಾಗ ರಿಸ್ಕೇ ಆ picture, but he took that risk. ಹೇಳ್ತಾ ಇರ್ತಾನೆ ಅವಾಗ ಅವಾಗ ನನಗೆ, ಏ ಅದು ಹಂಗಿತ್ತು ಹಿಂಗೆ ಮಾಡಿಬಿಟ್ವಿ ಅಂತ. But it was done. ರೆಸ್ಕ್ಯೂಗೆ, producer ರೆಸ್ಕ್ಯೂಗೆ ಬಂದು ಒಂದು ನಿಂತೋಗುವಂಥದ್ದು ಏನೋ ಒಂದು ಆದೊಂದನ್ನು ಕೂಡ ಸಾಲ್ವ್ ಮಾಡಿ ತನ್ನ ಇದ್ರ ಮೇಲೆ ತೊಗೊಂಡು ಮಾಡಿದ್ದಾನೆ. That was a great job is done. ಅವೆಲ್ಲ ಅಪ್ರಿಷಿಯೇಟ್ ಮಾಡ್ತಕ್ಕಂಥ ವಿಷಯಗಳು. ರವಿಚಂದ್ರನ್ ವಿಷಯಕ್ಕೆ ಬರಬೇಕು ಅಂದರೆ, ಒಂದೊಂದು ಸರ್ತಿ ತುಂಬ ಇಂಟ್ರೆಸ್ಟ್ ತಗೊಂಡಾಗ ಏನೋ ತೊಂದರೆಗಳಾಗ್ತವೆ. ಸಿನಿಮಾ ಮೇಕಿಂಗಲ್ಲಿ he also knows, he such an experienced man today. ಆತನು ಹೇಳ್ತಾನೆ ಎಷ್ಟೋ ವಿಷಯಗಳಿಂತವೆಲ್ಲ. He can also share, he is sharing it also, he is very open. ಆ ಥರ ಓಪನ್ ಮನುಷ್ಯ ತುಂಬ ಕಮ್ಮಿ. ಹೀರೋಗಳು ಜನರಲಿ ಅಷ್ಟು ಓಪನ್ ಆಗಿ ಮಾತಾಡಲ್ಲ. ಅದರಲ್ಲಿ number 1 is Ravi. Many many things, even in small musical ಪ್ಲ್ಯಾಟ್ಫಾರ್ಮಲ್ಲಿ will share ಅಂತ. ಅವನು ಯಾರೋ ನನಗೆ ಫಂಕ್ಷನ್ ಕರೆದಿದ್ರೆ ಅಲ್ಲೇ ಶೇರ್ ಮಾಡಿಬಿಡ್ತಾನೆ. ಆ ಥರ is open hearted man. That is his plus point. ಮನುಷ್ಯನಿಗೆ ಏನು ಮನಸ್ಸಲ್ಲೇ ಇಟ್ಕೊಳ್ಳೋದಿಲ್ಲ. He enjoys cinema, he enjoys cinema. ನಾನು ಅದಕ್ಕೆ ತುಂಬ ಚೆನ್ನಾಗಿ ಹೇಳ್ತೀನಿ ರವಿಚಂದ್ರನ್, he breathes cinema ಅಂತ. ಅದು ಕನ್ನಡದಲ್ಲಿ ಬ್ರೀತಿಂಗ್ ಸಿನಿಮಾ ಅಂದರೆ ವೆರಿ ಲೆಸ್, ಇಲ್ಲ ಅಂತ ಹೇಳಲ್ಲ ನಾನು, ಇರ್ಬೋದು ತುಂಬ ಜನ, but he is the man, 24 hours cinema. Arjun ಅನ್ನೋದು ಪಿಕ್ಚರಲ್ಲಿ ಒಂದು ಸೆಟ್ ಹಾಕಿದ್ವಿ, ಕಂಠೀರವಲ್ಲಿ ಶೂಟ್ ಮಾಡ್ತಿದ್ವಿ. ಅದಕ್ಕೆ ಮ್ಯಾಚ್ ಮಾಡಿ ಒಂದು ಫ್ಯಾಕ್ಟ್ರಿ ಎಕ್ಸ್ಟೀರಿಯರು, ಚೇಸಲ್ಲಿ ಒಂದು ಫ್ಯಾಕ್ಟ್ರಿ ಎಕ್ಸ್ಟೀರಿಯರ್ನಲ್ಲಿ ಈ ಕಂಠೀರವ ಸ್ಟುಡಿಯೋ ರೋಡಲ್ಲಿದೆ ಒಂದು, ಆ ಫ್ಯಾಕ್ಟ್ರಿಯಲ್ಲಿ ಪರ್ಮಿಷನ್ ಶೂಟ್ ಮಾಡ್ತಾಯಿದ್ವಿ. ಅಂಬರೀಷ್ ತುಂಬ ಬ್ಯುಸಿ ಅವಾಗ, ಎರಡೆರಡು ಪಿಕ್ಚರು, ಮೂರು ಮೂರು ಪಿಕ್ಚರು ಮಾಡ್ತಾಯಿದ್ದಂಥ ಟೈಮು. ಅದರಲ್ಲಿ ಎ.ಟಿ. ರಘು ಮಾತ್ರ ತುಂಬ ಅಡ್ಜಸ್ಟ್ ಆಗಿ ಅಂಬರೀಷ್ಗೆ ಪಿಕ್ಚರ್ ಮಾಡ್ತಾ ಇದ್ದ ಒಬ್ಬರೇ ಡೈರೆಕ್ಟರ್ ಅಂದರೆ ಎ.ಟಿ. ರಘು. ಅಂಬರೀಷ್ ಎಷ್ಟೊತ್ತಿಗೆ ಬಂದರು ಏನು ಬಂದರು ಆ ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಪಿಕ್ಚರ್ ಮಾಡ್ತಾಯಿದ್ರು.
ಆ ಥರ ಒಂದು ಇದು. ಅಂಬರೀಷ್ ಅವತ್ತಿಲ್ಲ. ಅವತ್ತು ಅಂಬರೀಷು ಚೇಸಲ್ಲಿ ಆ ಜೀಪಲ್ಲಿ ಡ್ರೈವ್ ಮಾಡ್ಕೊಂಡು ಹೋಗ್ಬೇಕು. ಆ ಸೆಟ್ಟಿಂದ ಹೊರಗಡೆ ಬಂದು ಡ್ರೈವ್ ಮಾಡಿಕೊಂಡು ಹೋಗ್ಬೇಕು ಹೊರಗಡೆ. ಗೇಟು ಹಾಕಬೇಕು, ನಿಲ್ಲಿಸ್ಬೇಕು. ಚೇಸಲ್ಲಿ ಹೋಗ್ತಾರೆ ಜೀಪ್ನ. ಏನು ಮಾಡಿದ್ರು, ಆ ಜೀಪಲ್ಲಿ ಕೂತಿದ್ದಾರೆ, ನಾನು ಒಳಗಡೆ ಇದ್ದೀನೋ, ಗನ್ ಹಿಡ್ಕೊಂಡಿದ್ದೀನೋ, ಆ ಥರ ಏನೋ ಒಂದು ಸಿಚುಯೇಷನ್. ಆ ಜೀಪ್ನಲ್ಲಿ ಒಬ್ಬರು ಡೂಪ್ ಮಾಡಿದ್ದಾನೆ, ಡ್ರೈವ್ ಮಾಡ್ಕೊಂಡು ಬರ್ತಾಯಿದ್ದಾರೆ. ಅಂಬರೀಷ್ ಡೂಪ್ ಅದು. ಅವನು ಗೇಟಲ್ಲಿ ಗೇಟ್ ಹಾಕೋರು ಯಾರೋ ಇನ್ಸ್ಟ್ರಕ್ಷನ್ ಏನಿಲ್ಲದೆ ಆ ಫ್ರಂಟ್ ಗೇಟ್ ರೋಡ್ಗೆ, ಈ ಕಂಠೀರವ ಸ್ಟುಡಿಯೋಗೆ ಹೋಗೋ ರೋಡ್ ಅದು, ಆ ರೋಡಲ್ಲಿ ಆ ಗೇಟ್ ಹಾಕ್ಬೇಕಾದ್ರೆ ಏನು ಮಾಡಿಬಿಟ್ರು ಅವರು, ಗೇಟ್ ಹಾಕ್ಬಿಟ್ಟು ಅಲ್ಲೇ ನಿಂತ್ಕೊಂಡ್ಬಿಟ್ರು. ಗೇಟ್ನ ಹಾಕಿ ಬಿಡೋದು ಬಿಟ್ಬಿಟ್ಟು ಗೇಟ್ನ ಎಳ್ಕೊಂಬಂದ್ಬಿಟ್ಟು ಅಲ್ಲಿ ನಿಂತ್ಕೊಂಡು ಜೀಪ್ ಹೋಗಿ ಹೊಡೆದ್ಬಿಟ್ಟ. ಜೀಪ್ ಹೆಂಗೆ ಹೊಡೆದ ಅಂದರೆ ಅವರಿಬ್ಬರಿಗೂ ಕಾಲುಗಳು ಕಟ್ಟಾಗುತ್ತೆ. ವರ್ಕರ್ಸ್ ಅಲ್ಲ, ವಾಚ್ಮನ್ಗಳು. ಗೇಟಿಂಗ್ ಕ್ಲೋಸ್ ಆಗ ಜೀಪ್ಗೆ ಬರ್ತಾ ಇರೋ ರನ್ನಿಂಗ್ ಜೀಪ್ಗೆ ಜೀಪಲ್ಲಿ ನಿಲ್ಲಬೇಕು. ಇವನೇನು ಮಾಡ್ದ, ನಿಲ್ಲಿಲ್ಲ, ಹೊಡೆದ್ಬಿಟ್ಟ. ಹೊಡೆದ ಕೂಡಲೇ ಇಬ್ಬರಿಗೆ ಕಾಲುಗಳು ಕಟ್ಟಾಗ್ಬಿಟ್ಟು ಅಂದರೆ ಇಮ್ಯಾಜಿನ್ ಮಾಡ್ಕೊ ಹೆಂಗೆ ಹೊಡೆದಿರ್ಬೇಕು ಆ ಜೀಪ್. ಚೇಸಿಂದ ಹೊರಗೆ ಬರೋ ಜೀಪ್ ಅಂದರೆ ಹೆಂಗೆ ಬಂದಿರ್ತಾನೆ, ಹಂಗೆ ಬಂದು. ಹಾಂ, ಅವರು ಹಳಬರಿದ್ರಲ್ಲ, ಅವ್ರ ಹೆಸರೇನು, ಅವ್ರ ಹೆಸ್ರು ಜ್ಞಾಪಕ ಬರ್ತಾಯಿಲ್ಲ ನನಗೆ. ಅವ್ರ ಮಾಸ್ಟ್ರು ಇಮ್ಮಿಡಿಯೇಟ್ಲಿ, ನಿಮ್ಗೆ ಗೊತ್ತಿಲ್ಲ, ರೋಡ್ ಬೇರೆ, ಎಲ್ಲ ಯಾರ್ಯಾರು ಎಲ್ಲೆಲ್ಲಿ ಇದ್ವೋ ಅಲ್ಲಿಂದ ಹಂಗೆ ಎಲ್ಲರೂ ಅಬೇಸ್ ಖಾಲಿ ಮಾಡಿಬಿಟ್ಟು, ಅಲ್ಲಿಂದ ಖಾಲಿ ಮಾಡಿಬಿಟ್ಟು ಅಲ್ಲಿರೋರ್ಗೆ ಯಾರಿಗೊಬ್ರಿಗೆ ಹೇಳಿ ಇಮ್ಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ತೊಗೊಂಬನ್ನಿ ಅಂತೇಳಿ ಆಂಬ್ಯುಲೆನ್ಸ್ ಅರೇಂಜ್ ಮಾಡಿ ಹಾಸ್ಪಿಟ್ಲ್ ಹತ್ರ ಹೋದ್ವಿ ನಾವು. ಆಮೇಲೆ ಅಷ್ಟೊತ್ತಿಗೆಲ್ಲ ಜನ ಅಲ್ಲಿ ಏನಿರು ಜನ ಗೊತ್ತಲ್ಲ, ಏನಾದರೂ ಆಕ್ಸಿಡೆಂಟ್ ಮಾತ್ರ ಯಾರು ಮಾಡಿದ್ರು ಅವ್ರನ್ನೇ ವಿಕ್ಟಿಮ್ ಮಾಡೋದು. ಓಡೋಗ್ಬಿಟ್ವಿ ಅಲ್ಲಿ ಫುಲ್ ಯೂನಿಟ್. ಆಮೇಲೆ ಎಲ್ಲ ಮಾಡಿ ಅವ್ರಿಗೆಲ್ಲ ಖರ್ಚಾಯಿತು, ಎಲ್ಲ ಮಾಡಿದ್ವಿ. ಪ್ರೊಡ್ಯೂಸರ್ ಏನೇನೋ ಮಾಡಿದ್ರು, ದುಡ್ಡು ಕೊಟ್ಟು ಏನೇನೋ ಮಾಡಿ. ಅವತ್ತು ಪೊಲೀಸು ಕೇಸು ಆಯಿತು. ಪೊಲೀಸ್ ಕೇಸ್ನೆಲ್ಲ ಮುಚ್ಚಿ ಹಾಕಿ ಏನೋ ಮಾಡಿ ಆಕ್ಸಿಡೆಂಟ್ ಸರ್ ಶೂಟಿಂಗಲ್ಲಿ ಆಗಿರೋದು ಅಂತೇಳಿ. ಸಿನಿಮಾ ಅಂದರೆ ಸ್ವಲ್ಪ ಕನ್ಸಿಡರೇಷನ್ ಇರುತ್ತೆ, ಅದರೆಲ್ಲ ಅವತ್ತು ಸಾಲ್ವ್ ಮಾಡಿದ್ವಿ. That was an horrible experience. ನಾನು ಕಣ್ಣೆದುರಿಗಾಗಿದ್ದು. Accidents do happen in ಫಿಲ್ಮಲ್ಲಿ. ನೋಡೋದಕ್ಕೆ ಈಸಿ ಇರ್ತದೆ, ಅದು ರಿಯಲಾಗಿ ಮಾಡಿದಾಗ ಎಂತೆಂಥ ಆಕ್ಸಿಡೆಂಟ್ ಆಗಿರ್ತವೆ. ನಾವು ಇನ್ನೊಂದು ಪಿಕ್ಚರ್ ಶೂಟಿಂಗು, ಹೊಸಕಳ್ಳ ಹಳೆಕಳ್ಳ ಶೂಟಿಂಗ್. ಅವನ ಮನುಷ್ಯ ಈಗಲೂ ಇದ್ದಾನೆ, ಅವನು ಒಬ್ಬ ಸ್ಟಂಟ್ ಮ್ಯಾನ್. ಅವನು ಜಂಪ್ ಮಾಡಿ ಬೀಳಬೇಕು, ಹೆಂಗೆಂಗೋ ಜಂಪ್ ಮಾಡ್ತಾರೆ ಗೊತ್ತಲ್ಲ. ಮಾಡಿದವನು ಹಿಂಗೆ ಬಿದ್ದ ಕೆಳಗಡೆಗೆ, ಬಿದ್ದವನು ತಲೆ ಕೊಟ್ಬಿಟ್ಟ, ತಲೆನೇ ಕೊಟ್ಬಿಟ್ನೆ, ಹಾಗೆ ಬಿದ್ದುಬಿಟ್ಟ. ಅಯ್ಯೋ ತೇರಿಗೆ ಏನಾಗೋಯ್ತು ಏನು ಅಂತ ನೋಡಿದ್ರೆ ಅವನಿಗೆ ಏನೋ ಫ್ರ್ಯಾಕ್ಚರ್ ಥರನೋ ಏನೋ ಆಗ್ಬಿಡ್ತು, ಬ್ರೈನಿಗೆ ಕನೆಕ್ಟೆಡ್, ಅನ್ಕಾನ್ಷಿಯಸ್ ಆಗ್ಬಿಟ್ಟು. ಅಯ್ಯೋ ರಾಮ, ತಗೊಂಡೋಗಿ ಹಾಸ್ಪಿಟ್ಲಿಗೆ ಎಷ್ಟೋ ದಿವಸ ಅವನು ಹಾಸ್ಪಿಟ್ಲಲ್ಲಿದ್ದ. ಆಮೇಲೆ ಸರಿಯಾದ ಅವನು, ಹಂಗೆ ಬಿದ್ದವನು ಸರಿಯಾದ, ಅದು ಆಗೋದಿಲ್ವೇನೋ ಅಷ್ಟು ಸೀರಿಯಸ್ ಆಗಿತ್ತು.
ಸಿ, ಸ್ಟಂಟ್ ಮನ್ಗಳು ಮಾಡ್ತಾರೆ, ನಮಗೆ ನೋಡೋಕ್ಕೇನೋ ನಕ್ಬಿಡ್ತೀವಿ, but how bad it is ಅನ್ನೋದಕ್ಕೆ ಅದೊಂದು real example of stunt ice. ಆ ಮನುಷ್ಯನ ಈಗಲೂ ನಾನು ನೋಡ್ತಾ ಇರ್ತೇನೆ ಒಂದ್ಸತಿ, ಚೆನ್ನಾಗಿದ್ದಾನೆ. ಅವನ ಹೆಸರೇನು ಎಲ್ಲ ಸಿಕ್ಕಿದಾಗ ನಮಸ್ಕಾರ ಸರ್ ಅಂತಾರೆ. ಪಾಪ ಸ್ಟಂಟ್ ಮನ್, not A ಇದು ಸ್ಟಂಟ್ ಮನ್ ಆದ್ದರಿಂದ ಪಾಪ ಪ್ರಾಬಬ್ಲಿ ಅದು ಇದಾಯ್ತು. ಬೇರೆ ಯಾರನ್ನ ಏನು ಮಾಡಿದ್ರೆ ಫಿನಿಶ್. ಸ್ಟಂಟ್ಗಳು very bad. That was one horrible stunt experience.